ದರ್ಶನ್ ಅವ್ರೇನೋ ಒಂದು ಫಿಲ್ಮ್ ಆಕ್ಟರ್ ಇರೋದ್ರಿಂದ ಅವರು ಎಲ್ಲರಿಗೂ ಗೊತ್ತಿರೋದ್ರಿಂದ ಅವ್ರದ್ದು ಹೈಲೈಟ್ ಮಾಡು. ಅಲ್ಲಿ ಒಳಗಡೆ ಅವ್ರಿಗೆ ಕಾಲ್ಗೊಬ್ರು ಕೈಗೊಬ್ರಿಗೆ ಹಾಳಿನ ತರ ಕೊಟ್ಟಿದ್ರು, ಅವರು ರಾಜನ್ ತರ ತಿರುಗ್ತಾ ಇದ್ರು. ಜೈಲಾಧಿಕಾರಿಗಳು ಅವ್ರ ಜೊತೆಯಲ್ಲಿ ವಾಕಿಂಗ್ ಮಾಡೋದೇನು? ಕಿಂಗ್ ಸಿಗರೇಟ್ ಪ್ಯಾಕಿನ ಬೆಲೆ 2000 ರೂಪಾಯಿ, ಅಲ್ಲಿಗೆ ಒಂದು ಸಿಗರೇಟಿನ ಬೆಲೆ 100 ರೂಪಾಯಿ. ನಿಮ್ಮ ಮೀಡಿಯಾಗಳು ಹೈಲೈಟ್ ಮಾಡಿದ್ರಿಂದ ಇಷ್ಟೊಂದು ದೊಡ್ಡದಾಗಿ ಏನೋ ಸಸ್ಪೆಂಡ್ಗಳು ಮಾಡಿ ಒಂದು ಕಣ್ಣೊರ್ಸೋ ತಂತ್ರ ಮಾಡಿದ್ದಾರೆ.
ಸರ್, ಈ ಜೈಲು ಅನ್ನೋದು ಒಂದು ಮನಪರಿವರ್ತನೆಯ ಕೇಂದ್ರ ಆಗ್ಬೇಕು, ಬಟ್ ಅದಾಗಿದೆಯಾ ಸರ್ ಜೈಲುಗಳು?
ಸರ್, ನನಗೆ ಕಂಡಂಗೆ ಇಲ್ಲ. ಯಾಕೆ ಏನು ಅನ್ನೋದಕ್ಕೆ ಬಂದ್ರೆ, ಜೈಲಿನಲ್ಲಿ ದುಡ್ಡಿರೋರ್ದೇ ದರ್ಬಾರು, ದುಡ್ಡಿರೋ ಒಂದೇ ದುನಿಯಾ ಜೈಲು. ಈಗ ಎಕ್ಸಾಂಪಲ್ಗೆ ಈ ದಿನಗಳಲ್ಲಿ ನೀವೇ ನೋಡ್ತಾ ಇರುವಂತ ಚಾನೆಲ್ಗಳಲ್ಲಿ ಆಗಿರ್ಬೋದು, ಹಾಗೂ ನಾನು ಕಣ್ಣಾರೆ ಕಂಡಿದ್ದು ಅಮೃತ್ ಪೋಲ್ ಅಂತ ಒಬ್ಬ ADGP ಅಧಿಕಾರಿ ಇರ್ತಾರೆ, ತಮ್ಗೆಲ್ಲ ಗೊತ್ತಿರಬೇಕು. ಅವ್ರೇನು ಘನಕಾರ್ಯ ಮಾಡಿ ಇಲ್ಲ ಅಂದ್ರೆ ಸ್ವತಂತ್ರ ಹೋರಾಟಗಾರ ಮಾಡಿ ಬಂದಿಲ್ಲ. ಪೊಲೀಸ್ ಇದರಲ್ಲಿ ಲಂಚದಲ್ಲಿ ಸಿಕ್ಕಾಕೊಂಡು ಬಂದ ಅಧಿಕಾರಿಗೆ ಅಲ್ಲಿ ಒಳಗಡೆ ಅವ್ರಿಗೆ ಕಾಲ್ಗೊಬ್ರು ಕೈಗೊಬ್ರಿಗೆ ಹಾಳಿನ ತರ ಕೊಟ್ಟಿದ್ರು, ಅವರು ರಾಜನ್ ತರ ತಿರುಗ್ತಾ ಇದ್ರು. ಅವ್ರಿಗೆ ಈ ಜೈಲಾಧಿಕಾರಿಗಳು ಅವ್ರ ಜೊತೆಯಲ್ಲಿ ವಾಕಿಂಗ್ ಮಾಡೋದೇನು, ಅವ್ರ ಜೊತೆ ಮಾತುಕತೆ ಮಾಡೋದೇನು, ಅದೆಲ್ಲ ಒಬ್ಬ ಕೈದಿ, ವಿಚಾರಣಾ ಕೈದಿ ಇದ್ದಾಗ ಅದನ್ನೆಲ್ಲ ಮಾಡಂಗಿಲ್ಲ. ಯಾರು ಸಿಬ್ಬಂದಿ ಏನು ಜೈಲ್ ಸಿಬ್ಬಂದಿ ಇದ್ದಾರೆ ಅದೆಲ್ಲ ಮಾಡಂಗಿಲ್ಲ. ಆಗ ಏನನ್ಸುತ್ತೆ ನಿಮ್ಗೆ? ಈಗ ನಾನು ಹೇಳ್ದಲ್ಲ, ಇದೆಲ್ಲ ನಿಜಗಳು, ನಾನು ನೋಡಿರುವ, ನನ್ನ ಕಣ್ಣಲ್ಲಿ ನೋಡಿರುವ ನಿಜಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಅಷ್ಟು ನಡೀತಾ ಇದೆ. ಅದಕ್ಕೋಸ್ಕರ ನೀವು ಹೇಳಿದ ಫಸ್ಟ್ ಕ್ವಶನ್ಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ ಸರ್.
ಸರ್, ಇದು ಅಂದ್ರೆ ಜೈಲ್ ಅಂದ್ರೆ ಏನು ಅಂತ ಜನರಿಗೆ ಜನಸಾಮಾನ್ಯರಿಗೆ ಗೊತ್ತಿರಲ್ಲ. ಸೊ ಜೈಲ್ ಅಂದ್ರೆ ಏನು ಸರ್, ಹೇಗಿರುತ್ತೆ ಒಳಗಡೆ?
ಸರ್, ಜೈಲ್ ಅಂದ್ರೆ ನೀವು ದುಡ್ಡಿಲ್ದವ್ರಿಗೆ ಒಂಥರ, ದುಡ್ಡಿರೋರ್ಗೆ ಒಂಥರ, ಇಂಪ್ಲುಯೆನ್ಸ್ ಇರೋರ್ಗೆ ಒಂಥರ, ಮಖಪರಿಚಯ ಇರೋರ್ಗೆ ಒಂಥರ ಇದೆ. ಈ ತರ 4 ವಿಧದಲ್ಲಿ ಜೈಲುಗಳಿದಾವೆ. ಯಾಕೆ ಅಂದ್ರೆ ಯಾರೇ ಇಂಪ್ಲುಯೆನ್ಸು ಮತ್ತು ಯಾರೇ ಹಣಬಲ ಮತ್ತು ಮಖಬಲ ಇಲ್ಲ ಅಂತ ಅವ್ರಿಗೆ ಒಂದು ತರ ಇದೆ. ಪರಿಚಯ ಇಲ್ಲ ಹೋರಾಟಗಾರರು ಇನ್ನೊಂದಕ್ಕೆ ನೋಡ್ತಾರೆ, ಅಲ್ಲಿ ಯಾವ್ದಕ್ಕೆ ಬಂದಿದ್ದಾರೆ ಅವ್ರಿಗೆ ಒಂದು ತರ ಇದೆ. ಈಗ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬಂದವ್ರಿಗೆ ಈಗ ಯಾರು ಯಾವುದೇ ಇಂಪ್ಲುಯೆನ್ಸ್ ಇಲ್ಲ ಇನ್ನೊಂದಿಲ್ಲ ಅಂದಾಗ ಅಲ್ಲಿ ಮಲಗಬೇಕಂದ್ರೆ ಕೂಡ ಗೋಡೆಯಲ್ಲಿ ಮಲಗಬೇಕಾಗ್ತದೆ, ಒಬ್ರಿಗೊಬ್ರು ಟಚ್ ಅಲ್ಲಿ ಮಲಗಬೇಕಾಗಿರುತ್ತೆ, ಅಷ್ಟು ಜಾಗ ಇಲ್ಲ ಜೈಲುಗಳು. ಯಾಕೆ ನಾನು ಕ್ವಾರಂಟೈನ್ ಜೈಲಲ್ಲಿ ಇದ್ದಾಗ ಅಲ್ಲೂ ಕೂಡ ಅದೇ ತರ ಇತ್ತು. ಹಿಂಗ್ ಗೊತ್ತಿರೋರ್ಗೆ ಇನ್ನೊಂದ್ರಿಗೆ ಅಂದ್ರೆ ಈಗ ಹೋರಾಟಗಾರರಿಗೆ ಅಂದ್ರೆ ಅವ್ರಿಗೆ ನಾರ್ಮಲ್ ಆಗಿ ಒಂದನೇ ಸೆಲ್ ಅಂತ ಇಲ್ಲ ಎರಡನೇ, ಅವ್ರಿಗೆ ಯಾವ್ದು ಬೇಕಂದ್ರೆ ಅದಕ್ಕೆ ಕಳ್ಸ್ಕೊಡೋದು ಆಗ್ತದೆ. ಅದಂತೂ ನಿಜ. ಈ ತರ ನಡೆಯೋದು ಜೈಲಲ್ಲಿ ನಿಜ.
ಅಂದ್ರೆ ಹಂಗಿರ್ಬೇಕು ಅಂತ ಇದೆಯಾ ಅಥವಾ ಅವರೇ ಮಾಡಿ ಒಳಗಡೆ ಆಗಿರೋ ವ್ಯವಸ್ಥೆನಾ ಇದು?
ಸರ್, ಈಗ ಜೈಲು ಅಂದ್ರೆ ಶಿಕ್ಷೆಗೆ ಒಳಪಟ್ಟು ಒಳಗಡೆ ಹೋದಾಗ ನಾವೇನು ಒಬ್ರ ಪಕ್ಕದಲ್ಲಿ ಒಬ್ರು ಟಚ್ ಅಲ್ಲಿ ಮಲಗ್ಬೇಕು ಆ ತರ ಏನಿಲ್ಲ. ಮಲಗಕ್ ಜಾಗ ಬೇಕು, ಊಟ ಮಾಮೂಲಿ ಊಟ ಬರುತ್ತೆ. ಇನ್ನ ಓಡಾಡೋದಕ್ಕೆ ಅಲ್ಲಿ ಏನು ಜೈಲಿನ ಹೊರಭಾಗದಲ್ಲಿ ಓಡಾಡಕ್ಕೆ ಜಾಗ ಇರುತ್ತೆ, ಓಡಾಡ್ಬೇಕು, ಅಷ್ಟು ಕಾನೂನಲ್ಲಿ ಇದೆ. ಆದ್ರೆ ಅಲ್ಲಿ ನಡ್ಕೊಳ್ಳುವ ರೀತಿಯೇ ಜಾಸ್ತಿ. ಈಗ 10 ಜನ ಇರೋ ಜಾಗದಲ್ಲಿ 20 ಜನ ಮಲಗಿಸ್ತಾರೆ ಅಂದ್ರೆ ಅಲ್ಲಿ ಜಾಗ ಇಲ್ಲ.
ಅಷ್ಟು ಜನಗಳು ತುಂಬ್ತಾ ಇದೆ ಜಾಗ, ಜೈಲ್ ಏನಿದೆ ಚಿಕ್ಕದಾಗ್ತಾ ಇದೆ. ಅದಕ್ಕೋಸ್ಕರ ಮಾಡ್ಬೋದು. ಬಟ್ ಅದ್ ಮಾಡಿದಾಗ ಈ ಕಡೆನೂ ಒಂದೇ ತರ ಆ ಕಡೆ ಒಂದೇ ತರ ಮಾಡಿದಾಗ ತುಂಬಾ ಉತ್ತಮ ಆಗುತ್ತೆ. ಯಾಕಂದ್ರೆ ಅಮೃತ್ ಪಾಲ್ ADGPಗೆ ಒಂದು ತರ, ನಮಗೆ ಒಂದು ಇನ್ನೊಂದು ನಾರ್ಮಲ್ ಜನಗಳಿಗೆ ಒಂದೇ ತರ ಅಂತ ಮಾಡಬಾರ್ದಾಗಿತ್ತು. ಎಲ್ಲರಿಗೂ ಒಂದೇ ತರ ಮಾಡ್ಬೇಕು ಅನ್ನೋ ನನ್ನ ಇಚ್ಛೆ
ಈಗ ಜೈಲಿಂದ ಯಾಕೆ ಸುದ್ದಿ ಆಗ್ತಾ ಇದೆ ಅಂದ್ರೆ, ದರ್ಶನ್ ಅವರು ಒಂದು ಅವ್ರನ್ನ ಯಾವ ರೀತಿಯಲ್ಲಿ ಟ್ರೀಟ್ ಮಾಡಿದ್ರು ಒಳಗಡೆ ಅಂತ. ಈ ತರ ಆದಾಗ ಮಾತ್ರ ಗೊತ್ತಾಗುತ್ತೆ, ಓ ಜೈಲು ಅಂದ್ರೆ ಹಿಂಗೆ ಅಂತ ಹೇಳಿ. ಸೊ ಈ ಜೈಲು ಜನರಿಗೆ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಜೈಲಿಗೆ ಹೋಗ್ಲೇಬೇಕಾ ಅಂತ ಅಲ್ಲಿ ಪರಿಸ್ಥಿತಿ ಗೊತ್ತಾಗ್ಬೇಕು ಅಂದ್ರೆ.
ಸರ್. ಈಗ ಇವರು ದರ್ಶನ್ ಅವ್ರೇನೋ ಒಂದು ಫಿಲ್ಮ್ ಆಕ್ಟರ್ ಇರೋದ್ರಿಂದ ಅವರು ಎಲ್ಲರಿಗೂ ಗೊತ್ತಿರೋದ್ರಿಂದ ಅವ್ರದ್ದು ಹೈಲೈಟ್ ಮಾಡಿದ್ರು. ಅದಕ್ಕೆ ಮುಂಚೆ ಇಂಥವ್ರು ನೂರಾರು ಜನದಲ್ಲಿ VIP treatment ತಗೊಂಡಿದಾರಲ್ವಾ, ನೂರಾರು ಜನ. ಯಾರ್ಯಾರು ತಗೊಂಡಿಲ್ಲ ಸರ್? ಎಲ್ಲಾರು ತಗೊಂಡಿದ್ದಾರೆ. ಅವ್ರ ಮೇಲೆ ಯಾಕೆ ಇಷ್ಟೊಂದು ಮೀಡಿಯಾಗಳಾಗ್ಲಿ ಇನ್ನೊಂದಾಗ್ಲಿ ಯಾಕೆ ಹೈಲೈಟ್ ಮಾಡ್ಲಿಲ್ಲ? ಮಾಡ್ಲೇ ಇಲ್ವಲ್ಲ, ಮಾಡ್ಬೋದಾಯ್ತಲ್ಲ. ಇಲ್ಲೇನು ಹೊಸದಲ್ಲ, ಇದೇನು ಹೊಸದಲ್ಲ. ಇವ್ರೇನೋ ತುಂಬಾ ಜನಕ್ಕೆ ಗೊತ್ತಿದ್ರಿಂದ ಈ ದರ್ಶನ್ದಾಗಿದ್ದಕ್ಕೆ ದರ್ಶನ್ ವಿಷಯ ತುಂಬಾ ಬೆಳಕಿಗೆ ಬಂತು. ಇಲ್ಲಾಂದಿದ್ದೆ ಹಳಬರದಲ್ಲಿ ಯಾಕೆ ಬಂದಿಲ್ಲ? ಹಳಬರೆಲ್ಲ ಯಾರ್ಯಾರು ರಾಜಕಾರಣಿಗಳು ಇನ್ನೊಂದು ಎಲ್ಲರೂ ಹೋಗಿದ್ದಾರಲ್ಲ, ಅವ್ರದ್ದು ಯಾಕೆ ಬಂದಿಲ್ಲ? ಅವ್ರೇನು ನಾರ್ಮಲ್ ತರ ಜೀವನ ಮಾಡಿ ಬಂದ್ರ? ಯಾಕೆ ಅದು ಬಂದ್ರು ಅಲ್ಲಿಗೆ ಮುಚ್ಚುತ್ತಾರಂದ್ರೆ ಜೈಲಾಧಿಕಾರಿಗಳಿಗೆ ಆಯ್ತು, ಈ ಸತಿ ಸಸ್ಪೆಂಡ್ ಆಯ್ತು, ಇಷ್ಟು ಶಶಿಕಲಾದಿಂದ ಬಂದ್ರಲ್ಲ, ಅವಾಗ ಯಾಕೆ ಸಸ್ಪೆಂಡ್ ಆಗಿಲ್ಲ? ಇನ್ನು ಮಿಕ್ಕಿದ್ದ ಯಾಕೆ ಆಚೆ ಬಂದಿಲ್ಲ? ಎಲ್ಲಾ ಸಿಬ್ಬಂದಿಗಳಿಗೂ ಎಲ್ಲಾರ್ಗೂ ಗೊತ್ತಿದೆ, ಇದೇನು ಕಣ್ಣು ಮುಚ್ಕೊಂಡ್ ಬೇಕು ಕಾಲ್ ಕುಡ್ದಂಗಲ್ಲ, ಗೊತ್ತಿದೆ ಅವ್ರೇನು ಮಾಡಲ್ಲ. ಇದೇನೋ ಸ್ವಲ್ಪ ನಿಮ್ಮ ಮೀಡಿಯಾಗಳು ಹೈಲೈಟ್ ಮಾಡಿದ್ರಿಂದ ಇಷ್ಟೊಂದು ದೊಡ್ಡದಾಗಿ ಏನೋ ಸಸ್ಪೆಂಡ್ಗಳು ಮಾಡಿ ಒಂದ್ ಕಣ್ಣೊರ್ಸೋ ತಂತ್ರ ಮಾಡಿದ್ದಾರೆ ಹೊರತೆ ಇಲ್ಲಿಂದ ಜೈಲ್ಗೆ ಪರವಾರೆ ಮಾಡಿ ಬೇರೆ ಜೈಲ್ಗೆ ಹಾಕಿ ಇದು ಮಾಡಿದ್ದಾರೆ ಹೊರತು ನಿಮ್ಮ ಮೀಡಿಯಾಗಳಿಂದಾನೆ, ಬೇರೆ ಏನೇನು ಇಲ್ಲ ಅನ್ನೋದಕ್ಕೆ ಎಲ್ಲಾರ್ಗೂ ಗೊತ್ತಿದೆ. ಸಾರ್ವಜನಿಕರಿಗೆ ಏನು ಗೊತ್ತಿಲ್ದಿರೇನಿಲ್ಲ. ಇವ್ರ ಆಟಗಳು, ಈ ರಾಜಕಾರಣಿಗಳ ಆಟಗಳೆಲ್ಲ ಗೊತ್ತಿದೆ. ಏನು ಇದನ್ನು ಹೊಸದ ಹಳದೆ ಅಲ್ವಾ ಸರ್ ಇದೆಲ್ಲ?
ಸರ್, ಈಗ ಜೈಲಲ್ಲಿ ಒಂದ್ ಜೈಲಲ್ಲಿ ಅಂದ್ರೆ ಅದು ಅಲ್ಲಿ ಏನ್ ಸಿಗುತ್ತೆ ಅನ್ನೋದು, ಅಂದ್ರೆ ನೀವು ಹೋಗಿದ್ದೀರಾ, ಸೊ ಏನೇನು ಕೊಡ್ತಾರೆ? ಫೋನ್ ಏನಾದ್ರು ಸಿಗುತ್ತಾ ಅಥವಾ ನಿಮಗೆ ಬೇಕಾಗಿದ್ದ ಊಟ ಸಿಗುತ್ತಾ? ಯಾವ ತರ ಅದೆಲ್ಲ ಸಿಗ್ತಾ ಇದೆಯಂತಲ್ಲ? ಡ್ರಿಂಕ್ಸ್ ಬೇಕಾದ್ರೆ ಡ್ರಿಂಕ್ಸ್ ಸಿಗುತ್ತೆ, ಕಾಫಿ ಟೀ ಎಲ್ಲ ಸಿಗುತ್ತೆ ಅಂತ, ಅದಕ್ಕೊಂದಷ್ಟು ಚಾರ್ಜ್ ಇದೆ, ಒಂದ್ ದುಡ್ಡಿದೆ ಅಂತ ಹೇಳ್ತಾರೆ. ಹಂಗ್ ಸಿಗುತ್ತಾ ಅಲ್ಲಿ?
ಸರ್? ಈಗ ನಾನು ಹೇಳೋದೇನಂದ್ರೆ ಸಿಗರೇಟು, ಬೀಡಿ ಅವೇನಿದೆ ಅವೆಲ್ಲ ಸಿಗುತ್ತೆ. ನಾನು ಖಾಸಗಿ ಚಾನೆಲ್ಗಳಲ್ಲಿ ಹೇಳ್ದಂಗೆ ಒಂದು ಕಿಂಗ್ ಸಿಗರೇಟ್ ಬೆಲೆ, ಒಂದು ಕಿಂಗ್ ಸಿಗರೇಟ್ ಪ್ಯಾಕಿನ ಬೆಲೆ 2000 ರೂಪಾಯಿ. ಅಲ್ಲಿಗೆ ಒಂದು ಸಿಗರೇಟಿನ ಬೆಲೆ 100 ರೂಪಾಯಿ ಆ ಲೆಕ್ಕದಲ್ಲಿದೆ. ಒಂದು ಬೀಡಿ ಕಟ್ಟಿನ ಬೆಲೆ 500 ರೂಪಾಯಿ ಇದೆ. ಒಂದು ಸಿಂಗಲ್ ಬೀಡಿಯ ಲೆಕ್ಕ 10 ರೂಪಾಯಿ ಇದೆ. ನನಗೇನು ಅಭ್ಯಾಸ ಇಲ್ಲ, ಅಲ್ಲಿರೋ ಅಭ್ಯಾಸ ಇರೋರು ತೆಗೆದುಕೊಂಡು ಕುಡಿದಿದ್ದು ನಾನು ನೋಡಿದ್ದೀನಿ. ಒಂದು ಈ ಗಾಂಜಾ ಅನ್ನೋದು ಇದು ಏನನ್ನ ಆಗ್ಲಿ ಬರೋದು ನಿಜ. ಈ ಯಾವ ಲೆಕ್ಕದಲ್ಲಿ ಬರುತ್ತೆ ಅನ್ನೋದು ಮೊನ್ನೆ ಖಾಸಗಿ ಚಾನೆಲ್ ಅಲ್ಲಿ ತೋರಿಸಿದೀನಿ. ಅದು ಅಪರೂಪಕ್ಕೆ ಬರುತ್ತೆ. ಬಂದ್ರೂ ಅಲ್ಲಿ ಯಾರು ಪ್ರಭಾವಿಗಳಿರ್ತಾರೆ, ಸದಾಗಿ ಯಾರು ಪ್ರಭಾವಿಗಳಿರ್ತಾರೆ ಅವ್ರ ಕೈಗೆ ಸೇರುತ್ತೆ. ಅವ್ರ ಕೈಗೆ ಸೇರೋದು ನೋಡು ಒಂದೇ ಸತ್ಯ ನಾನು ನೋಡಿದ್ದು. ನಾನು ಇದ್ದಿದ್ದೆ 2 ಡೇಸ್ ಇಂದ, 2 ಡೇಸ್ ಇದ್ದು ಬಂದವನು ಅಷ್ಟೇ. ಒಂದು ಸೀಸ ಕುಡಿದಿದ್ದು ನಾನು ನೋಡಿದ್ದೀನಿ. ಅದನ್ನ ನಾನು ಖಂಡಿಸಿದ್ದೀನಿ, ಆಮೇಲೆ ಬಂದಿದ್ದೀನಿ ಆಚೆ. ಇಷ್ಟು ಅದು ನಡೆಯೋದು ಸತ್ಯ
ಸರ್. ಬರುತ್ತೆ ಅಂದ್ರೆ ಇದಕ್ಕೆ ಪೊಲೀಸರೇ ಅದಕ್ಕೆ ಅಂದ್ರೆ ಅವರೇ ಮಿಡ್ಲ್ ಮನ್ಗಳು, ಅಲ್ಲಿರೋ ಜೈಲರ್ಗಳೇ ಮಿಡ್ಲ್ ಮನ್ಗಳಾಗತ್ತೆ.
ಸರ್. ಅಲ್ಲಿ ಜೈಲಿನ ಅಧಿಕಾರಿಗಳು, ಜೈಲರಲ್ಲ, ಜೈಲಿನ ಅಧಿಕಾರಿಗಳು ಯಾರ್ಯಾರು ಇದಾರೆ ನಮಗೆ ಗೊತ್ತಿಲ್ಲ. ಈ ಗಾಂಜಾ ಬಿಟ್ಟು ಏನು ಬೀಡಿ, ಸಿಗರೇಟು ಇನ್ನೇನೇನು ಇದೆಯಲ್ಲ ಅವೆಲ್ಲ ಬರೋದಕ್ಕೆ ಅವರೇ ಕಾರಣ. ಗಾಂಜಾದ ಏನಂದ್ರೆ ನಾನು ನೋಡಿದ ವಿಷಯ, ಯಾರೋ ಒಬ್ಬ ಗಾಂಜಾ ವ್ಯಕ್ತಿ, ಗಾಂಜಾ ಕೇಸ್ ಹಾಕ್ಸ್ಕೊಂಬಂದಿರೋ ವ್ಯಕ್ತಿ ಜೋಬಿನ ಪಕ್ಕದಲ್ಲಿರುವ ಪುಡಿ ಹಾಕೊಂಬಂದು ಉದುರ್ಸಿದ್ದಾನೆ. ಅದು ಹಿಂಗ್ ಹುಡುಕಿದ್ರು ಸಿಕ್ಕದಿದ್ದಂಗೆ ಪುಡಿ ಹಾಕೊಂಬಂದು ಉದುರ್ಸಿದ್ದಾನೆ. ಅದು ನಾನು ಕಣ್ಣಾರ ನೋಡಿರುವ ದೃಶ್ಯ. ಇದು ಬೀಡಿ ಸಿಗರೇಟ್ ಅವ್ರಿಗೆ ಗೊತ್ತಾಗದೆ ಏನು ವ್ಯಾಪಾರ ಅಲ್ಲ, ಅವ್ರಿಗೆ ಗೊತ್ತೇ ವ್ಯಾಪಾರ ಮಾಡ್ತಾರೆ. ನಾನಿದ್ದು ಕ್ವಾರಂಟೈನ್ ಜೈಲಲ್ಲಿ ಇದ್ದಿದ್ದು, ಆ ಕ್ವಾರಂಟೈನ್ ಜೈಲಿಗೆ ಬರ್ಲೇಬಾರ್ದಂತಿದೆ, ಅದು ಆಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಅಲ್ಲಿ ಬೇಕರಿ ಐಟಮ್ ಅಂತ ಮಾರಕ್ ಬರ್ತಾರೆ. ಆ ಐಟಮ್ ವ್ಯಕ್ತಿ ತಂದ ಕೂಡ ಸಿಕ್ಕಾಕೊಂಡು ಅವನು ಒಂದೆರಡು ದಿವಸ ಜೈಲ್ ಕಡೆ ಕಳ್ಸದಿರ ಇದ್ದಿದ್ದು ನಾನು ಕಂಡಿದ್ದೀನಿ. ಅದು ಕಂಡಿದ್ದೀನಿ.
ಹಾ, ಒಂದ್ ಸಿಗರೇಟ್ 100 ರೂಪಾಯಿ, ಅದ್ 80 ರೂಪಾಯಿ ಯಾರಿಗ್ ಹೋಗುತ್ತೆ ಅಥವಾ 75 ರೂಪಾಯಿ ಅವ್ರು ಯಾರಿಗ್ ಹೋಗುತ್ತೆ?
100 ರೂಪಾಯಿ ಅದು ನಮಗ್ ಗೊತ್ತಿಲ್ಲ. ಈ 20 ರೂಪಾಯಿ ಇರುತ್ತೆ, 18 ರೂಪಾಯಿ ನಿಮ್ಗೆ ಗೊತ್ತಿದ್ದಂಗೆ ಸಿಗರೇಟ್ ಇದೆ, ಎಲ್ಲರಿಗೂ ಗೊತ್ತಿದ್ದಂಗೆ. ಆ ಇನ್ನು ಮಿಕ್ಕಿದ ಹಣ ಎಲ್ಲ ಹೋಗ್ತದೆ ಗೊತ್ತಿಲ್ಲ. ಬಟ್ ನಿಮ್ಗೆ ಒಂದು ಆಶ್ಚರ್ಯ ತರ ತರೋದಂದ್ರೆ, ಈ ಜೈಲಿನ ಸಿಬ್ಬಂದಿ ಅಲ್ಲಿ ಚೇರ್ ಹಾಕಿ ಕೂರುವ ಜಾಗ ಒಂದ್ ಜಾಗ ಇರುತ್ತೆ, ತಮ್ಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಕೂತಿರೋ ಜಾಗದಲ್ಲಿ ಪಕ್ಕದಲ್ಲಿರುವ ಸೆಲ್ಲಲ್ಲಿ ವ್ಯಾಪಾರ ಆಗ್ತಾ ಇದೆ ಅಂದ್ರೆ ಅಲ್ಲಿರೋ ಅಧಿಕಾರಿಗಳಿಗೆ ಗೊತ್ತಾಗಲ್ವಂತ ಗೊತ್ತಾಗುತ್ತಲ್ವಾ? ಇಲ್ಲಿ ಸಲ್ಲಿದೆ, ಅದರ ಪಕ್ಕದಲ್ಲಿ ಟೇಬಲ್ ಚೇರ್ ಹಾಕೊಂಡು ಕೂತಿರ್ತಾರೆ. ಅಲ್ಲಿ ಮಾರಾಟ, ಇಲ್ಲಿ ಮಾರಾಟ ಆಗೋದು ಅಲ್ಲಿ ಗೊತ್ತಾಗಲ್ವಾ?
ಹೌದು.
ಆಮೇಲೆ ಈ ಸೆಲ್ಲು ಒಳಗಡೆ ಬಾತ್ರೂಮ್ ಒಳಗಡೆ ಕುಡಿತಾರಲ್ವಾ ಸಿಗರೇಟು ಬಿಡಿ ಏನ್ ಕುಡಿತಾರೋ ಅದು ಅವ್ರಿಗೆ ಸ್ಮೆಲ್ ಬರೋದಿಲ್ವಾ? ಕಡಿವಾಣ ಹಾಕಕ್ಕಾಗಲ್ವಾ? ಆಗುತ್ತಲ್ವಾ? ಯಾಕೆ ಮಾಡೋದಿಲ್ಲ? ಇಚ್ಛಾಶಕ್ತಿ ಇಲ್ಲ ಸನೆ, ಇಚ್ಛಾಶಕ್ತಿ ಇದ್ರೆ ಆಗುತ್ತೆ ಅಂತ ನನ್ನ ಇದು.
ಮತ್ತಿಲ್ಲಿ ತಗೊಳಕ್ಕೆ ದುಡ್ಡೆಲ್ಲಿಂದ ಬರುತ್ತೆ ಇವರಿಗೆ? 200, 100 ಅಥವಾ 300 ಒಂದ್ ಸಿಗರೇಟ್ ಪ್ಯಾಕಿಗಾದ್ರೆ 1000 2000 ಕೊಡೋದಾದ್ರೆ ಅವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ?
ಸರ್. ಇದು ಒಂದು ರೀತಿಯಲ್ಲಿ ದರೋಡೆ ಅಂತ ಹೇಳ್ಬೋದು. ಈಗ ನನ್ನ ಎಕ್ಸಾಂಪಲ್, ಈಗ ನನ್ನ ನೋಡಕ್ಕೆ ಯಾರೋ ನನ್ನ ಮನೆ ಕಡೆಯಿಂದ ಬರ್ತಾರೆ. ನನ್ನ ಮನೆ ಕಡೆಯಿಂದ ಬಂದಾಗ ಅಲ್ಲಿ ಸೆಲ್ಲಿನ ಏನು ಅಲ್ಲಿ ಬಂದು ನಮ್ಗೆ ಏನು ದುಡ್ಡಿನ ಕೊಡ್ತಾರೆ. ನಮಗ್ ಕೊಟ್ಟಾಗ ನಮಗೆ ಹತ್ರ ಈಗ 1000 ರೂಪಾಯಿ ಮನೆಯಿಂದ ನನಗೆ 1000 ರೂಪಾಯಿ ಕೊಟ್ಟು ಅಂದ್ರೆ, ಇಲ್ಲಿ ಅಲ್ಲೇ ಸಿಬ್ಬಂದಿ ಪೊಲೀಸಿನ ಅಂದ್ರೆ ಇಲ್ಲಿ ಜೈಲಿನ ಸಿಬ್ಬಂದಿ ಇರ್ತಾರೆ, ಫುಲ್ ಚೆಕ್ ಮಾಡ್ತಾರೆ. ಅವರು ಆ 1000 ರೂಪಾಯಿ ಕಿತ್ಕೊಂಡು ಅದರಲ್ಲಿ 800, 600ರಿಂದ 800 ಅವ್ರು ಎತ್ಕೊಂಡು 400 ಇಲ್ಲ 600 ಅವ್ರು ತಗೊಂಡು 400 ರೂಪಾಯಿ ನಮ್ಗೆ ಕೊಡ್ತಾರೆ. ನಾನೇನ್ ದುಡ್ಡು ತಗೊಂಡೋಗಿಲ್ಲ, ಲಾಸ್ಟ್ವರೆಗೂ ನಾನು 1 ರೂಪಾಯಿ ತಗೊಂಡಿದ್ದೆ, 2 days ಇರೋದ್ರಿಂದ ನಾನೇನ್ ತಗೊಂಡೋಗಿಲ್ಲ. ಅಲ್ಲಿ ತಗೊಂಡು ಯಾವ ತರ ಕಿತ್ಕೊಂತಾರೆ ಅಂದ್ರೆ ಅಲ್ಲಿ ಕೊಡೋವರೆಗೂ ಸುಮ್ಮನೆ ಇರ್ತಾರೆ. ಈಗ ನಮ್ಮ ದುಡ್ಡು ಆಯ್ತು, ನೀವು ಕಿತ್ಕೊಂಡ್ರಿ,
ನೇರವಾಗಿ ಇವ್ರ ಕೈಗೆ ಸಿಗುತ್ತಾ ದುಡ್ಡು ಅಥವಾ ಅಲ್ಲಿ ಪೊಲೀಸಿಗೆ ಬಂದು ಅಲ್ಲಿ ಅಧಿಕಾರಿಗಳಿಗೆ ಬಂದು ಆಮೇಲೆ?
ಈಗ ನಾನು ಹೋಗಿ ಎಂಟ್ರಿ ಹಾಕಿರ್ತೀನಿ, ಎಂಟ್ರಿ ನನ್ಗೆ ಯಾರೋ ನೋಡಕ್ ಬಂದಿರ್ತಾರೆ, XYZ ನಾನು ನೋಡಕ್ ಬಂದಿರ್ತಾರೆ, ಅವ್ರು ನನ್ಗೆ ಹಣ ಕೊಡ್ತಾರೆ. ಹಣ ಕೊಟ್ಟ ಮೇಲೆ ಆಚೆ ಬಂದ ಮೇಲೆ ಒಬ್ಬ ಚೆಕಿಂಗ್ ಇರುತ್ತೆ, ಅಂದ್ರೆ ನಮ್ಮ ಜೈಲಿನ ಸಿಬ್ಬಂದಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಹಣ ಸಿಕ್ಕುತ್ತೆ. ಹಣ ಸಿಕ್ಕಿದಾಗ ಏನ್ ಮಾಡ್ಬೇಕು ಕೆಲ್ಸ?
ಹಣವನ್ನ ಮಹೇಶ್ ಈಗ ಯಾರ ಹೆಸರಲ್ಲೋ XYZ ಹೆಸರಲ್ಲಿ ಅದನ್ನ ಅವರ ಹೆಸರಲ್ಲಿ ಬರೆದಿಡ್ಬೇಕಾಗುತ್ತೆ. ಆ ನಂತರ ನಾವು ರಿಲೀಸ್ ಆದಾಗ ಅದು ಕೊಟ್ಟು ಕಳಿಸ್ಬೇಕಾಗುತ್ತೆ. ಅಲ್ಲಿ ನಡೆಯೋದಿಲ್ಲ. ಅಲ್ಲಿ 600 ರೂಪಾಯಿ ನಮಗ್ ಕೊಟ್ಟು 400 ರೂಪಾಯಿ ಅವ್ರ ಜೋಬ್ ಹಾಕೊಂಡು, ಅದು ಹಗಲ್ ದರೋಡೆ ಅಲ್ವಾ?
ಹ್ಮ್
ಅಲ್ಲಿನ ಮಾಡುವ ಸಿಬ್ಬಂದಿ, ಜೈಲಿನ ಸಿಬ್ಬಂದಿ ಅನ್ನೋದು ಹಗಲ್ ದರೋಡೆ ಆಯ್ತಲ್ವಾ?
ಹ್ಮ್
ಅದು ಗೊತ್ತಿಲ್ವಾ? ಎಲ್ಲಾರ್ಗೂ ಗೊತ್ತು ತಾನೆ. ಪ್ರತಿ ಒಬ್ಬರಿಗೆ ಈಗ ಅನ್ನ ಕೊಡಿ, ನೀವು ಊಟ ಕೊಡಿ, ಆ ಊಟದಲ್ಲಿ ಎಲ್ಲ ಕಿತ್ಕ್ ಬಿಡ್ತಾರೆ. ಕಿತ್ತಕಿ ದುಡ್ಡಿದ್ಯಾ ಅನ್ನೋದು ಅವ್ರಿಗೆ ಫಸ್ಟ್ ನೋಡೋದು ಸಿಬ್ಬಂದಿ, ದುಡ್ಡಿದ್ಯಾ.
ಹ್ಮ್
ಹಣ್ಣಿನಲ್ಲಿ ಸುತ್ತು ನೋಡ್ತಾರೆ, ಎಲ್ಲಿ ತೂತಿತ್ತು ಅದ್ರಲ್ಲಿ ಹಣ ಇಟ್ಟಿರ್ತಾರೆ.
ಹ್ಮ್
ಹಣ ಚೆಕ್ ಮಾಡ್ದಂಗೆ ಎಲ್ಲಾ ವಸ್ತುಗಳನ್ನು ಚೆಕ್ ಮಾಡಿದ್ರೆ ನೀವು ಯಾಕೆ ಹೆಂಗ್ ಹೋಗುತ್ತೆ ಒಳಗಡೆ ಗಾಂಜಾ, ಹೆಂಗ್ ಹೋಗುತ್ತೆ ಸಿಗರೇಟ್ ಒಳಗಡೆ, ಹೆಂಗ್ ಹೋಗುತ್ತೆ ಬಿಡಿ ಒಳಗಡೆ ಅಲ್ವಾ ಸರ್? ಅದು ನಿಜ ತಾನೆ? ಅದೇ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ ಅಲ್ವಾ?
ಹೌದು.